ಗಾಂಧೀಜಿಯವರ ನಂತರ ಇರಬೇಕಾದಂಥ ಜೀವದ್ರವ್ಯ ಇರುವಂಥ ವ್ಯಕ್ತಿತ್ವ ಯಾವುದಾದ್ರೂ ಇದ್ದರೆ ಅದು ಸರ್ ಎಂ Vishweshwaraiah. ಹಾಗಾದರೆ ವಿಶ್ವೇಶ್ವರಯ್ಯನವರನ್ನು ನಾವು ಹೇಗೆ ನೋಡಬೇಕು? ಇದೆ ವಿಶ್ವೇಶ್ವರಯ್ಯನವರ ಬಗ್ಗೆ ಕೆಲವೊಂದು ರೀತಿಯಾದ ಅಪಸ್ವರಗಳು ಕೂಡ ಇದೆ. ಆದರೆ ಒಂದು ಅರ್ಥ ಮಾಡಿಕೊಳ್ಬೇಕಾಗಿದೆ, ನಾವು ತನ್ನ ಮನಸ್ಸಿನಲ್ಲಿರುವಂಥದ್ದನ್ನು ತಾನು ಒಪ್ಪದೇ ಇರುವ ವಿಷಯವನ್ನು ನೇರವಾಗಿ ಹೇಳುವಂಥ ಪ್ರಾಮಾಣಿಕತೆ ಇದೆಯಲ್ಲ, ಅದು ತುಂಬ ದೊಡ್ಡದು. ಇವತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ವಿಶ್ವೇಶ್ವರಯ್ಯನವರ ಜೋಡಿಯನ್ನು ನಾವು ಜೊತೆಗಿಟ್ಟುಕೊಂಡು ನೋಡಿದ್ರೆ ಇವತ್ತು ನಮ್ಮವರು ಕಲಿಯಬೇಕಾದಂಥ ಪಾಠಗಳು ಬಹಳ ಇದೆ. ಯಾಕೆಂದರೆ 1918ರಲ್ಲಿ ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಡಲೇಬೇಕಾಗತ್ತೆ ಅಂತ ಆಗತ್ತೆ. ಮಹಾರಾಜರು ಅವರು ಸೇರಿ ತೀರ್ಮಾನ ಮಾಡ್ತಾರೆ. ಮಹಾರಾಜರು ಹೇಳ್ತಾರೆ, ನೀವು ಮಿಲ್ಲರ್ ಆಯೋಗದ ವಿಚಾರವನ್ನು ಒಪ್ಪದೇ ಇದ್ದರೆ ನೀವು ರಾಜೀನಾಮೆ ಕೊಡೋದು ಒಂದೇ ಅನಿವಾರ್ಯತೆ ಅನ್ನುವಂಥದ್ದು. ಆದರೆ ನೋಡಿ, 1918ರ ಫೆಬ್ರವರಿಯಲ್ಲಿ ಆಗಿರುವಂಥ ತೀರ್ಮಾನವನ್ನು ಮಹಾರಾಜರಾಗಲಿ ವಿಶ್ವೇಶ್ವರಯ್ಯನಾಗಲಿ ಹೊರಗಡೆನೇ ಹಾಕಲ್ಲ. ಇವತ್ತು ಮುಂದ್ಯಾವತ್ತೋ ಭಿನ್ನಾಭಿಪ್ರಾಯ ಬರ್ಬೋದು ಅಂತೇಳಿ ಈಗಲಿಂದಲೇ ಪಂಗಡಗಳಾಗಿ ವಿಭಾಗ ಆಗುವಂಥ ರಾಜಕೀಯ ಪರಿಸ್ಥಿತಿ ಇರುವಾಗ, ಆಗ ನಮ್ಮ ಆಡಳಿತಗಾರರು ಹೇಗಿದ್ರು ಅಂತಂದರೆ, ಮಹಾರಾಜರು ಕೂಡ ಆ ಮಾತನ್ನು ಹೇಳಲ್ಲ, Vishweshwaraiah ಕೂಡ ಹೇಳಲ್ಲ, ಎಲ್ಲೂ ಗೊತ್ತಾಗಲ್ಲ ಇವರು ಮುಂದೆ ರಾಜೀನಾಮೆ ಕೊಡ್ತಾರೆ ಅಂತೇಳಿ. ಏನೋ ಇದೆ ನಾವು ಗುಸುಗುಸು ಇರುತ್ತೆ, ಇಬ್ಬರು ಹೇಳಲ್ಲ. ಅದರ ನಂತರ ಅವರಿಬ್ಬರು ಸೇರಿ ಮಾಡಿರುವಂಥ ಕೆಲಸಗಳಿದೆಯಲ್ಲ, VASLಗೆ ಅದರ ನಂತರನೇ ಮಂಜೂರಾತಿ ಆಗಿತ್ತು. ಮಹಾರಾಜರು ಕೂಡ ಯೋಚನೆ ಮಾಡಲಿಲ್ಲ, ಇವ್ರು ಹೆಂಗೂ ಹೊರಟೋಗ್ತಾರೆ, ಇವರಿಗೆ ಯಾಕೆ ಕೀರ್ತಿ ಕೊಡಬೇಕು, ನಾನು ಆಮೇಲೆ ಮಾಡೋಣ, ಒಂದು ವರ್ಷ ಮುಂದೆ ಹಾಕೋಣ ಅಂತ ಮಹಾರಾಜರು ಅಷ್ಟು ಆ ಥರದಲ್ಲಿ ಯೋಚನೆ ಮಾಡಲಿಲ್ಲ. ವಿಶ್ವೇಶ್ವರಯ್ಯವರು ಕೂಡ ನಾನೇ ಯಾಕೆ ಮಾಡೋಗ್ಲಿ, ಇವರು ನಾನೇ ರಾಜೀನಾಮೆ ಕೊಡಬೇಕು ಅಂದಮೇಲೆ ಅವರೇ ಮಾಡ್ಕೊಳ್ಳಿ ಮುಂದೆ ಅಂತ ಅವರು ಮಾಡಲಿಲ್ಲ. ಜೋಗದ ಯೋಜನೆ 1918ರ ನವೆಂಬರ್ ಡಿಸೆಂಬರಲ್ಲಿ ರಾಜೀನಾಮೆ ಕೊಡ್ತಾರೆ. 1918ರ ನವೆಂಬರ್ ತಿಂಗಳಲ್ಲಿ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರು ಸೇರಿ ಜೋಗದ ಯೋಜನೆಗೆ ಮೊದಲನೇ ಹಂತದಲ್ಲಿ ಕೊಡಬೇಕು ಅಂತ, ಕೊನೆಗೆ ಅದು ಆಗಲಿಲ್ಲ, ಮಹಾಯುದ್ಧ ಅದು ಬೇರೆ ವಿಚಾರ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಬೇಕಾಗುವಂಥ ಹಲವು ಘಟನೆಗಳು ನಡೆಯುತ್ತೆ, ಆದರೆ ಯಾವುದನ್ನು ಹೇಳಲ್ಲ. ಅದೇ ಸಂದರ್ಭದಲ್ಲೇ ನಾನು ಮೊದಲು ಹೇಳಿರ್ಲಿಲ್ಲ, ಈ ವಿಶ್ವವಿದ್ಯಾನಿಲಯ ತನ್ನ ಅಸ್ತಿತ್ವ ಇರುವವರೆಗೂ ಯಾರನ್ನಾದರೂ ನೆನೆಸ್ಕೊಳ್ಬೇಕು ಅಂತ ಹೇಳಿದ್ರು, ಅದು ಸರ್ ಎಂ Vishweshwaraiah ಅಂತ ಮಹಾರಾಜರು ಹೇಳಿದ್ರಲ್ಲ, ಅದು ಅದೇ ಅವರು ವಿಶ್ವೇಶ್ವರಯ್ಯವರು ರಾಜೀನಾಮೆ ಕೊಡುವ ಕೆಲವೇ ದಿನಗಳ ಹಿಂದೆ. ನೋಡಿ ಎಂತಹ ಒಗ್ಗಟ್ಟು, ರಾಜ್ಯಕ್ಕಾಗಿ ತಮ್ಮ ಒಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಹೊರಗೆ ತೋರ್ಪಡಿಸದೆ ಕೊನೆಯ ತನಕ ತಮ್ಮನ್ನು ತಾವು ನಾಡಿಗೆ ಅರ್ಪಿಸಿಕೊಂಡ ಇಂತಹ ನಾಲ್ವಡಿ ಕೃಷ್ಣರಾಜ ಅಂತ ಒಡೆಯರಂತಹ ರಾಜರು ಸರ್ ಎಂ ವಿಶ್ವೇಶ್ವರಯ್ಯನಂತರ ದಿವಾನರು ಇದ್ದಿದ್ದಕ್ಕಾಗಿ ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಬೆಂಗಳೂರಲ್ಲಿ ನೀರು ಕುಡಿಯುವ ಮೊದಲು ನಾವು ಅವರನ್ನು ನೆನೆಸ್ಕೋಬೇಕಾಗಿದೆ. 1930ನೇ ದಶಕದ ಹೊತ್ತಿಗೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಬೆಂಗಳೂರು ಎಷ್ಟು ಸ್ವಾವಲಂಬಿಯಾಗಿತ್ತು ಅಂತಂದರೆ ವಿದ್ಯುತ್ತಿನ ವಿಷಯದಲ್ಲಿ ಅಂತಂದರೆ ವಿದ್ಯುತ್ ಬಲ್ಪಿನ ಕಾರ್ಖಾನೆ ಇತ್ತು, ವಿದ್ಯುತ್ ಪಿಂಗಾಣಿಗಳ ಕಾರ್ಖಾನೆ ಇತ್ತು, ವಿದ್ಯುತ್ ವೈರಿನ ಕಾರ್ಖಾನೆ ಇತ್ತು, ವಿದ್ಯುತ್ ಟ್ರಾನ್ಸ್ಫಾರ್ಮರಿನ ಕಾರ್ಖಾನೆ ಇತ್ತು. ವಿದ್ಯುತ್ತಿನ ವಿಚಾರದಲ್ಲಿ ಬೆಂಗಳೂರು ಪೂರ್ಣ ಸ್ವಾವಲಂಬಿಯಾಗಿತ್ತು ಆ ಕಾಲದಲ್ಲಿ. ಆಮೇಲಿಂದ ಹೇಳಲ್ಲ ನಾನು, ಆ ಕಾಲದಲ್ಲಿ. ಜೊತೆಗೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಮೈಸೂರಿನ ತಲಾವಾರು ವಾರ್ಷಿಕ ವಿದ್ಯುತ್ ಬಳಕೆ 48, ಭಾರತದ್ದು 10 ಯೂನಿಟ್ ಆದರೆ ಮೈಸೂರಿಂದು 48 ಯೂನಿಟ್ ಆಗಿತ್ತು. ಅಂದರೆ ಇಡೀ ದೇಶದಲ್ಲಿ 4 ಪಟ್ಟು ಮುಂದೆ ಇತ್ತು ನಮ್ಮ ಮೈಸೂರು. ಅದಕ್ಕೆ ಕಾರಣ ಯಾರು ಅಂದರೆ ಸರ್ ಎಂ Vishweshwaraiah ಇರ್ಬೋದು, ಮಿರ್ಜಾ ಇಸ್ಮಾಯಿಲ್ ಇರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಇಂಥವ್ರು. ಹಾಗಾಗಿಯೇ 1950ರ ದಶಕದಲ್ಲಿ ವಿಶ್ವೇಶ್ವರಯ್ಯನವರು ಭೇಟಿ ಮಾಡೋಕ್ಕೆ ಯಾರು ಬರ್ತಾರೆ? ಇಡೀ ಆ ಕಾಲದ ಎಲ್ಲ ವಿಷಯಗಳನ್ನು ವಿಮರ್ಶೆ ಮಾಡುವಂತಹ ಸಮಾಜವಾದಿ, ಈ ದೇಶ ಕಂಡ ದೊಡ್ಡ ಚಿಂತಕ ರಾಮ್ ಮನೋಹರ್ ಲೋಹಿಯಾ ಅವರು ಬಂದು ವಿಶ್ವೇಶ್ವರಯ್ಯನವರನ್ನ ನೋಡ್ತಾರೆ. ವಿಶ್ವೇಶ್ವರಯ್ಯನನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗೋಗ್ಬಿಡುತ್ತೆ. 96 ವರ್ಷ ಅವ್ರ ಹತ್ರ ಅವ್ರು ಮಾತಾಡ್ತಾರೆ. ಮಾತಾಡಿದಾಗ ಎಲ್ಲ ವಿಷಯವೂ ಮಾತಾಡ್ತಾರೆ. ಮಾತಾಡಿದಾಗ ಅವರು ಲೋಹಿಯಾ ಅವರೇ ಅವರ ಪುಸ್ತಕದಲ್ಲಿ ಬರೀತಾರೆ ಏನು ಅಂತ, ರಾಜಕೀಯದ ನಡುವೆ ಬಿಡುವು ಅಂತೇಳಿ. ಇವತ್ತು ಕೂಡ ತಮ್ಮ ಕನ್ನಡದಲ್ಲಿ ಸಿಗುತ್ತೆ ಆ ಪುಸ್ತಕ, ಕೆ.ವಿ. ಸುಬ್ಬಣ್ಣ ಅವರು ಮಾಡಿರೋದು, ಲೋಹಿಯಾ ಅವರ. ಅದರಲ್ಲಿ ಅವರು ಹೇಳ್ತಾರೆ, ಈ ಮನುಷ್ಯ 96 ವರ್ಷ ಅಂತ ಹೇಳ್ತಾರೆ, ಇವರು ವಿಚಾರ ಸರಣಿ ಮಾತಿಗೆ ಕುಳಿತಾಗ ವಿಚಾರ ಸರಣಿ ಒಂದು ಚೂರು ತುಂಡಾಗೋದಿಲ್ಲ, ತಾವು ಏನು ಹೇಳಬೇಕು ಅದರಲ್ಲಿ ಒಂದಿಷ್ಟು ಮೂಲಾಗಿಲ್ಲ. ಇಂಥ ಒಂದು ವಿಚಾರ ಅಂತಂದರೆ ಇವರು ಸರಿಯಾಗಿ ಪಾಲಿತವಾಗಿದ್ದರೆ ಗಾಂಧೀಜಿಯ ನಂತರ ಈ ದೇಶದಲ್ಲಿ ಎರಡನೇ ನಾಯಕರಾಗಿ ನಿಲ್ತಾ ಇದ್ರು ಅಂತೇಳಿ ಲೋಹಿಯಾ ಅವರು ಹೇಳಿದ್ದು. ಸರಿಯಾಗಿ ಪಾಲಿತವಾಗಿದ್ದರೆ ಅಂದರೆ ಅಲ್ಲಿ ಒಂದು ಆಕ್ಷೇಪ ಇದೆ. ಏನು ಅಂತಂದರೆ, ನ್ಯಾಯದ ತಕ್ಕಡಿಯನ್ನು ಈ ಮನುಷ್ಯ ನೇರವಾಗಿ ಹಿಡಿದ್ರು, ಆದರೆ ಆ ಕಾಲಘಟ್ಟದಲ್ಲಿ ಸ್ವಲ್ಪ ವಾರೆ ಮಾಡಬೇಕಾಗಿತ್ತು. ಆದರೆ ಈ ಮನುಷ್ಯ ಏನು ಅಂದರೆ ತನ್ನ ಶಿಕ್ಷಣದ ಕಾರಣದಿಂದ, ತನ್ನ ನಿಷ್ಠೆಯ ಕಾರಣದಿಂದ, ತನ್ನ ಶ್ರದ್ಧೆಯ ಕಾರಣದಿಂದ ಮತ್ತು ತನ್ನ ನಂಬಿಕೆಯ ಕಾರಣದಿಂದ ಸ್ವಲ್ಪ ವಾರೆ ಹಿಡಿಯೋಕ್ಕೊಪ್ಪದೆ ನೇರವಾಗಿ ಹಿಡಿದ್ರು. ಅದು ಒಂದು ಅವರದ್ದು ಈ ಕಾಲಕ್ಕೆ ಅಗತ್ಯವಾದ ನಡೆ ಅಲ್ಲದೇ ಇರ್ಬೋದು. ಆದರೆ ಅದನ್ನು ಬಿಟ್ಟರೆ ಈ ದೇಶ ಕಂಡ ಗಾಂಧೀಜಿಯವರ ನಂತರ ಇರಬೇಕಾದಂಥ ಜೀವದ್ರವ್ಯ ಇರುವಂಥ ವ್ಯಕ್ತಿತ್ವ ಯಾವುದಾದ್ರೂ ಇದ್ದರೆ ಅದು ಸರ್ ಎಂ Vishweshwaraiah ಅಂತ ಆ ಕಾಲದಲ್ಲಿ ಎಲ್ಲರನ್ನೂ ವಿಮರ್ಶಿಸುತ್ತಾ ಇದ್ದ ರಾಮ ಮನೋಹರ ಲೋಹಿಯಾ ಅವರು ಹೇಳ್ತಾರೆ. ಇಂತಹ ವಿಶ್ವೇಶ್ವರಯ್ಯನವರ ದಿನವನ್ನು ನಾವು ಕೇವಲ ಇಂಜಿನಿಯರ್ಗಳ ದಿನ ಅಂಥೇಳಿ ಅದಕ್ಕೆ ನಿಗದಿ ಮಾಡಬೇಕಾಗಿಲ್ಲ, ಕೇವಲ ಕನ್ನಡಿಗರ ದಿನ ಅಂತಲೂ ನಾವು ನಿಗದಿ ಮಾಡಬೇಕಾಗಿಲ್ಲ. ಇಡೀ ದೇಶ ಅವರನ್ನು ಇವತ್ತು ಸ್ಮರಿಸ್ತಾ ಇದೆ, ಸ್ಮರಿಸಬೇಕು. ಯಾಕೆಂತಂದರೆ ಆ ನಿಷ್ಠೆ, ಆ ಸಮಯಪಾಲನೆ, ಆ ಕಾರ್ಯಶ್ರದ್ಧೆ, ಆ ಅಮಿತವಾದ ದೇಶಭಕ್ತಿ, ಅವರ memoirs of my working life, ಅವರು ತಮ್ಮ ಜೀವನದ ವೃತ್ತಿ ಕಥೆಯನ್ನು ಅವರೇ ಬರ್ಕೊಂಡಿದ್ದಾರೆ. ವೃತ್ತಿ ಕಥೆ ಅದರಲ್ಲಿ ಕೊನೆಯ 3 ಅಧ್ಯಾಯವನ್ನು ಈ ದೇಶದ ಸೈನ್ಯ ಹೇಗಿರಬೇಕು, ಈ ದೇಶ ಹೇಗೆ ನಡೀಬೇಕು ಅನ್ನೋದ್ರೆ ತಮ್ಮ ಆತ್ಮಕಥೆಯಲ್ಲಿ ಅದು 3 ಅಧ್ಯಾಯಗಳನ್ನು ಸೇರಿಸ್ತಾರೆ. ಅಂಥ ಮಹಾಮಹಿಮನನ್ನು ಇವತ್ತು ನೆನೆಸ್ಕೊಳ್ಳೋದಕ್ಕೆ ನನಗೂ ಅವಕಾಶ ಕೊಟ್ಟ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ಪದಾಧಿಕಾರಿಗಳು ತಾಳ್ಮೆಯಿಂದ ಕೇಳಿದ ತಮ್ಮೆಲ್ಲರಿಗೂ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.